ಈಗ ನಿಮ್ಮನ್ನ ಏ ಜೂನಿಯರ್ ಆರ್ಟಿಸ್ಟ್ ಅಂತ ಕರಿತಾ ಇದ್ರು. ಅದಾದ್ಮೇಲೆ ನಿಮಗೆ ಒಳ್ಳೊಳ್ಳೆ ಪಾತ್ರಗಳನ್ನು ಕೊಟ್ಟರು. ಆ ದಿನಗಳು ಹೇಗಿತ್ತಮ್ಮ?
ನಿಜ ಸರ್, ನಿಜ ಸರ್. ಆವಾಗ ನನಗೆ ಕರೆದು ನಾನು ಅಷ್ಟು ಪಬ್ಲಿಸಿಟಿ ಆಗೋಕ್ಕೆ ಇಷ್ಟನೇ ಇಲ್ಲ ಅವಾಗ ನನಗೆ.
ಹಾ
ನಂದು ಕಥೆನೇ ಬೇರೆ. ನಾನು ಕೆಲಸ ಆಯಿತಾ ಫಸ್ಟ್ ಕರಿಯೋರು ನನಗೆ. ಈ ವಿಜಯ್ ರೆಡ್ಡಿ ಸರ್ ಇದ್ರಲ್ಲ, ಅವರು ತುಂಬ ಹಳಬರು ಡೈರೆಕ್ಟರ್ ಜೊತೆಲಿ ನಾನು ಕೆಲಸ ಮಾಡಿರೋದು.
ಹಾ ಹಾ
ಅವ್ರು ಕನ್ನಡ ಬರ್ತಾ ಇರಲಿಲ್ಲ.
ಹಾ
ಅಮ್ಮ ರಂಡಿಯಮ್ಮ ಅವಳು ಸೇಸ್ತಾರಪ್ಪ, ಓ ಪಿಚ್ಚಂಡಿ ಏನೋ ಹೇಳೋಕೆ ತೆಲುಗಲ್ಲಿ ಹೇಳೋರು ಅವರು ಪಾಪ ನಮಗೆ.
ಹಾ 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 ಹ್ಮ್
ನಾನು ಹತ್ರ ಹೋಗ್ತಾಯಿದ್ದೆ. ಪ್ರಭಾಕರಣ್ಣ, ಅಯ್ಯ ಬಾಮ್ಮ ಇಲ್ಲಿ, ಯಾಕಮ್ಮ ಹಂಗೆ ದೂರ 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 ಹೋಗ್ತಿರ್ತೀಯ ನೀನು, ನಾನು ನೋಡ್ತಾ ಇರ್ತೀನಮ್ಮ, ನೀನು ಬಾಮ್ಮ ಇಲ್ಲಿ ಅಂತ ಹೆಗಲ ಮೇಲೆ ಕೈ ಹಾಕ್ಕೊಂಡು ನಾನು ಕರ್ಕೊಂಬರೋರು.
ಹ್ಮ್
ಕರ್ಕೊಂಬಂದು ಸರ್ ಸೇಸ್ತಾರೆ ಸುಂಡಿ ಸುಡಂಡಿ ಸರ್ ಅನ್ನೋರು. ಏನಾದರೂ ಒಂದು ಸಣ್ಣ ಪುಟ್ಟ ಮಾಡಿಸೋರು ನನ್ನ ಹತ್ರ. ನಾನಂತೂ ಕೇಳ್ಕೊಂಡು ಯಾವುದೂ ಮಾಡೋಕೆ ಹೋಗ್ತಿರಲಿಲ್ಲ ಸರ್. ಅವಾಗೂ ಅಷ್ಟೇ 40 ವರ್ಷ ಸರ್ವೀಸ್ ಆದರೂ ಇವತ್ತಿಗೂ ನಾನು ನನಗೊಂದು ಚಾನ್ಸ್ ಕೊಡಿ ಸರ್ ಅಂತ ನಾನು ಕೇಳಿಲ್ಲ ಸರ್, ನನಗಿಷ್ಟ ಇಲ್ಲ.
40 ವರ್ಷ ಆಯ್ತು ನೀವು ಇಂಡಸ್ಟ್ರಿಗೆ ಬಂದು.
45 ನಡೀತಾ ಇದೆ ಸರ್ ಇವಾಗ.
ಅಂದ್ರೆ ನೀವು 70s ಅಲ್ಲಿ ಇದ್ದವರು.
ನನಗೆ 19 ವರ್ಷ ನಾನು ಗಾಂಧಿನಗರಕ್ಕೆ ಹೋದಾಗ ತುಂಬ ಚಿಕ್ಕೋಳು ನಾನು.
ಹಾ, ನೀವೇ ಹೋದ್ರೆ ಯಾರು ಕರ್ಕೊಂಡು ಹೋದ್ರ?
ಯಾರೋ ಒಂದು ಅಜ್ಜಿ ಕರ್ಕೊಂಡು ಹೋಯ್ತು ನನಗೆ.
ನೀವೆಲ್ಲಿಯವರು?
ತಾವರೆಕೆರೆ ರೋಡು, ಮಾಗಡಿ ರಸ್ತೆ, ಮಾಚವಳ್ಳಿ ಅಂತಾರೆ ನೋಡಿ, ಅಲ್ಲೂ ನಮ್ಮ ತಾಯಿ ಮನೆ.
ಹಾ ಹಾ ಹಾ, ಆಯ್ತು.
ನಮ್ಮ ಕುಟುಂಬ ಎಲ್ಲ ಅಲ್ಲೇ ಇದ್ದಿದ್ದು.
ಹಾ
ನಾವು ಫಸ್ಟ್ ಬೆಂಗಳೂರಲ್ಲಿದ್ವಿ.
ಹಾ, ಯಾರ್ಯಾರು ಮನೇಲಿ ಯಾರ್ಯಾರು?
ಅಲ್ಲಿಂದ ನಮ್ಮ ಎಲ್ಲ ಜೈಂಟ್ ಕುಟುಂಬ ನಾವೆಲ್ಲ.
ಎಷ್ಟು ಜನ?
ಒಂದು 13 ಜನ ಇದ್ವಿ.
ಎಷ್ಟು ಜನ ಮಕ್ಕಳು ನೀವು?
8 ಜನ ಮಕ್ಕಳು ನಾವು.
ಓ,
ನಮ್ಮ ಅಜ್ಜಿ ಬೇರೆ ಜನ ಜೊತೆಯಲ್ಲೇ ಇದ್ದರು.
ಹಾಂ,
ನಮ್ಮ ತಂದೆಗೆ 3 ದಿವ್ಸಕ್ಕೊಂದ್ಸರಿ ಕೂಲಿ, ಮರದ ಕೆಲಸ, ಕಾರ್ಪೆಂಟ್ರ್ ಅವರು.
ಓಕೆ,
ತುಂಬ ಕಮ್ಮಿ ಸರ್. ಬಡಿಸ್ತಾನ ಅಂದರೆ ಕಿತ್ಕೊಂಡು ನನಗೆ ಅದಕ್ಕೆ ನಾನು ಹಳೇದೆಲ್ಲ ಹೇಳಲ್ಲ ಸರ್ ಅಂತ ಹೇಳಿದೆ.
ಹಾಂ,
ಇದು ತಡ್ಕೊಳ್ಳೋಕ್ಕೆ ಆಗಲ್ಲ ನನಗೆ, ಅಷ್ಟು ಬಡಿಸ್ತಾನ. ಬಡಿಸ್ತಾನ ಅಂದರೆ ಒಂದು ರೊಟ್ಟಿಗೂ ಇಲ್ಲ ಸರ್. ಅಷ್ಟು ಜನ ಮಕ್ಕಳು. ನಮ್ಮ ತಂದೆ ಯಾರಾದರೂ ಅನ್ಮಣ ಒಂಚೂರು ಅಲ್ಲಿ ಒಂಚೂರು ಕಿಟಕಿ ಹೋಗ್ಬಿಟ್ಟೈತೆ ಕಣಪ್ಪ, ಬಾಣಂತಿ ತಂಡಿ ಕಣಪ್ಪ ಅಂದರೆ, ಬಿಡಪ್ಪ ನಾನು ಮಾಡ್ಕೊಡ್ತೀನಿ ಬಿಡು, ಇಂಥ ಧರ್ಮದಾತ ನಮ್ಮ ತಂದೆ. ಮಾಡಿಕೊಟ್ಟು ಬಂದ್ಬಿಡೋದು.
ಹಾಂ
ಕಾಸಿಗೇನು ಇಸ್ಕೊತಿರ್ಲಿಲ್ಲ. ಮಾಚವಳ್ಳಿವರೆಗೂ ನಡ್ಕೊಂಡು ಹೋಗೋದು. ಅವಾಗೆಲ್ಲ ಬಸ್ಸೆಲ್ಲ ಇಲ್ರಿ, ಎಲ್ಲ ಮಣ್ಣಿನ ರೋಡು ತಾರು ಹಾಕಿರಲಿಲ್ಲ.
ಹಾಂ ಹಾಂ, ಹ್ಞೂ
ನಾವು ಅಪ್ಪ ಬರ್ತಾರೆ, ಏನೋ ತರ್ತಾರೆ, ತಿನ್ನೋ ವಯಸ್ಸು ಅವಾಗ, ಏನಾದ್ರು ತರ್ತಾರೆ, ಏನೋ ತರ್ತಾರೆ, ಎಲ್ಲ ಹಿಂಗೆ ಗುಡ್ಡಕ್ಕೆ ಕುಡ್ಸೋದು ನಮ್ಮ ತಾಯಿ.
ಹ್ಞೂ
ಯಾರ ಮನೆಗಾದರೂ ಏನಾದರೂ ರಾಗಿ ಅಕ್ಕಿ ಮಾಡಿಕೊಟ್ರೆ, ಏನಾದರೂ ಒಂಚೂರು ಕೊಟ್ಟರೆ ಎಲ್ರಿಗೂ ಒಂದೊಂದು ತುತ್ತು ಕೊಡೋರು.
ಹ್ಞೂ,
ಅವೆಲ್ಲ ನಮ್ಮ ಸಂಜೆ ಇವೆಲ್ಲ ಹೇಳ್ಬೇಡಮ್ಮ ಅಂತಿದ್ದೆ, ನನಗೆ ಅದು ಹೇಳ್ಬೇಕು ಅನಿಸುತ್ತೆ ಯಾಕೋ.
ಪ್ಲೀಸ್ ಮಾ.
ಒಂದೊಂದು ತುತ್ತು ಹಂಚ್ಕೊಡೋರು. ನಮ್ಮ ತಂದೆ ಬರಲಿಲ್ಲ ಅಂದರೆ, ನಿಮ್ಮ ಅಪ್ಪ ಬರಲಿಲ್ಲ ಕಣಮ್ಮ ಇವತ್ತು, ಇದನ್ನು ತಿಂದು ಮಲ್ಕೊಂಬಿಡಿ ಅನ್ನೋರು.
ಹ್ಞೂ ಹ್ಞೂ ಹ್ಞೂ.
ಅವೆಲ್ಲ ಹಿಂಗೆ ಎಷ್ಟೋ ದಿವಸ ಕಳೆದಿದ್ದೀವಿ ನಾವು. ಯಾರಿಗೋ ಒಬ್ರಿಗೆ ಹಿಂಗೆ ಮಾಡಿಕೊಟ್ರು ಮದುವೆ, ಫುಲ್ಲು ಎಣ್ಣೆ ಯಜಮಾನ್ರು. ನನಗೆ 11 ವರ್ಷಕ್ಕೆ ಮದುವೆ ಮಾಡಿಬಿಟ್ರು.
ಹಾಂ, 11 ವರ್ಷಕ್ಕೆ?
ಹ್ಞೂ ಸರ್, ಹ್ಞೂ 11 ವರ್ಷಕ್ಕೆ ಮದುವೆ ಮಾಡಿಬಿಟ್ರಾ?
ಅಯ್ಯೋ, ಹಾಂ,
7 ಎಕರೆ ಜಮೀನು ಐತಮ್ಮ ನಿನಗೆ, ಹೆಂಗೋ ಜೀವನ ಮಾಡ್ಬೋದು ಅಂದ್ಬಿಟ್ರು. ಈ ಅಪ್ಪ ಫುಲ್ ಎಣ್ಣೆ ಅಂತ ಗೊತ್ತಿಲ್ಲ. ಇವೆಲ್ಲ ನಾನು ಅದರೊಳಗೆಲ್ಲ ಪಬ್ಲಿಕ್ ಮಾಡಿಲ್ಲ, ಪರಮ್ಮ ಅವರೆಲ್ಲ ಮಾಡೋದೆಲ್ಲ ಪಬ್ಲಿಕ್ ಮಾಡಲಿಲ್ಲ, ಮನೆ ಜನ ಸರಿಗಿಲ್ಲ. ಅದಕ್ಕೆ ಏನು ಮಾಡ್ತೀರಾ, ಕಟ್ಕೊಂಬಿಟ್ಟೆ. ಕಟ್ಕೊಂಡ್ರೆ ಕೈ ತುಂಬ ಬಳೆ ತೊಟ್ಕೊಂಡಿದ್ದೀನಿ, ಬೀಳ್ಸಿದ್ರೆ ಬೀಳುತ್ತಾ ಬೀಳುತ್ತಾ ಸರ್. ಕಟ್ಬಿಟ್ರು, ಅಮ್ಮ ನಿನ್ನ ಹಣೆ ಬರ ಅಂದ್ಬಿಟ್ರು ಸರ್ ಎಲ್ಲರೂ.
ಅಯ್ಯೋ,
ಹೆಂಗೆ ಜೀವನ ಮಾಡಿರ್ಬೇಕು ನಾನು? 3 ವರ್ಷಕ್ಕೆ 2 ಅವಳಿ ಜೋಳಿ ಮಕ್ಕಳಾಯಿತು, ಒಂದೇ ಸಾರಿ 2 ಅವಳಿ ಮಕ್ಕಳು ಆ ಕುಡ್ಕನಿಗೆ.
ಹ್ಞೂ
ಅದು ಮಕ್ಕಳು ಹೆಂಗೆ ಸಾಕಲಿ ನಾನು? ಅಷ್ಟು ಚಿಕ್ಕ ವಯಸ್ಸು, 13 ವರ್ಷ ನನಗೆ. 13 ವರ್ಷ ತುಂಬ 14 ಬಿದ್ದೈತೆ. ಮಕ್ಕಳನ್ನ ಹೆಂಗೆ ಸಾಕಲಿ ನಾನು? ಯಾರ ಮನೆಗೆ ಇವ್ರ ಮನೆಗೆ ಅಡುಗೆ ಮಾಡ್ತಾಯಿದ್ದೆ, ಹಾಗೆ ಮಾಡ್ಕೊಂಡು ಹೋಗ್ತಾಯಿದ್ದೆ. ಅವರು ಒಂದು 5 ರೂಪಾಯಿ ಕೊಡೋರು ಸರ್, ತಿಂಗ್ಳಿಗೆ 5 ರೂಪಾಯಿ ಕೊಡೋರು.
ಹ್ಞೂ ಹ್ಞೂ
ಹೊಟ್ಟೆಗೆಲ್ಲ ಜಾಸ್ತಿ ಯಾರು ಕೊಡ್ತಾ ಇರಲಿಲ್ಲ, ಅಲ್ಲೂ ಸೊನ್ನೆನೇ ಹೊಟ್ಟೆಗೆ.
ಹ್ಞೂ
ಚೆನ್ನಾಗಿ ಕೆಲಸ ಮಾಡಬೇಕು, 12 ಆಳದ ಬಾವಿ ನೀರು ಸೇದಬೇಕು, ಮಾಡ್ಕೊಂಬರ್ಬೇಕು, ಮಕ್ಕಳು ನೋಡ್ಕೊಬೇಕು. ಅವಳಿ ಚೌಳಿ ಮಕ್ಕಳು ಬಿಟ್ಟೊಟ್ಟು ನಮ್ಮ ತಾಯಿ ಒಂದು 15 ದಿವಸ ಮಾಡಿದ್ರು. ಆಮೇಲೆ ಒಂದು 3 ತಿಂಗಳು ಇನ್ನೊಬ್ಬರು ಮಾಡಿದ್ರು, ಇಟ್ಕೊಂಡಿದ್ರು. ನಮ್ಮ ತಂದೆ ಬಾಣಂತಿ ಕಡೆ ಏನಾದರೂ ಒಂಚೂರು ಮಾಡೋಕ್ಕಮ್ಮ ಅಂತ ಹೇಳೋರು. ಹಿಂಗೆ ಬಡಸ್ತನದಲ್ಲೇ ಸಾಕಿದ್ರು. ಒಂದು ಸ್ವಲ್ಪ ದಿವಸ ಆದಮೇಲೆ ಬಂದ್ಬಿಟ್ವಿ ನಾವು ಬೇರೆ. ನಮ್ಮ ಮನೆಗೆ ಮನೆ ತುಂಬ ಮಕ್ಳು ಈ ಥರ ನನ್ನ ಹೆಂಗೆ ಸಾಕ್ತಾರೆ ಸರ್, ಬಡಸ್ತಾನ, ತುಂಬ ಬಡಸ್ತಾನ. ಅಲ್ಲಿಂದ ಬಂದೆ. ಏನು ಮಾಡಲಿ, ಮಕ್ಕಳನ್ನ ಬಿಟ್ಬಿಟ್ಟು ಅವ್ರ ಮನೆಗೆ ಇವ್ರ ಮನೆಗೆ, ಮತ್ತೆ ಸಣ್ಣ ಮಕ್ಳನ್ನ ಬಿಟ್ಬಿಟ್ಟು ಬೀಗ ಹಾಕೊಂಡು ಹೋಗ್ತಾ ಇದ್ದೆ. ಅವು ಹೊಟ್ಟೆಗಿಲ್ದೆ ಅವನು
ಮನೇಲಿ ಪುಟಾಣಿ ಮಕ್ಕಳನ್ನ ಮನೇಲಿ ಬಿಟ್ಬಿಟ್ಟು.
ಪುಟಾಣಿ ಮಕ್ಕಳನ್ನ ಬಿಟ್ಬಿಟ್ಟು ಎರಡು ಕಡೆಗೂ 2 ಮಕ್ಕಳನ್ನ ಹಾಕೊಂಡು ಕುಡಿಸಿ, ನನಗೇ ಇಲ್ಲ ಹೊಟ್ಟೆಗೆ, ಮಕ್ಕಳನ್ನ ಅಲ್ಲಿ ಕೂಡ ಹಾಕ್ಬಿಟ್ಟು ಒಂದು ಪಂಚಲ್ಲಿ ಸುತ್ತಬಿಟ್ಟು ಬಾಗಿಲು ಹಾಕೊಂಡು ಹೊಟ್ಟೋಗ್ತಾ ಇದ್ದೆ.
ಅಯ್ಯೋ.
ಯಜಮಾನ್ರು ಮರದ ಮಿಷಿನ್ಗೆ ಹೋಗೋರು. 3 ರೂಪಾಯಿ ಸಂಬಳ, 3 ರೂಪಾಯಿ ಸಂಬಳ ತೊಗೊಂಬಂದರೆ ಅದಾಗ ಮೈದಾ ಬಂದು ಸೇರ್ಕೊಂಡ ಮನೆಗೆ. ನನ್ನ ಮೈದ ಬಂದು ಸೇರಿಕೊಂಡ್ರೆ ಆಯಪ್ಪ ಊರಿಂದ ಬಂದಿದ್ರು. ಊರಲ್ಲಿ ಜಮೀನಿದೆ, ಅದನ್ನ ಮೇಂಟೈನ್ ಮಾಡೋಕ್ಕೆ ಇವ್ರಿಗೆ ಅರ್ಥನೇ ಗೊತ್ತಿಲ್ಲ ಹೆಂಗೆ ಅಂತ ಅಲ್ಲಿ ಬಿಟ್ಟು ಬಂದುಬಿಟ್ರು. ಆ ತುಮಕೂರಲ್ಲಿ ಇದ್ದಿದ್ದು ನಾವು, ತುಮಕೂರದ್ರ ಒನ್ ಹುಡುಕಿ ಅಂತ.
ಹ್ಞೂ ಹ್ಞೂ
ಅಲ್ಲಿ ಏನಾದರೂ ಒಂಚೂರು ಮಾಡೋಣ ಅಂತ ಏನೂ ಇಲ್ಲ, ಐಡಿಯಾ ಇಲ್ಲ ಇವ್ರಿಗೆ. ಇಲ್ಲಿಗೆ ಬಂದುಬಿಟ್ರು, ಬೆಂಗಳೂರಲ್ಲಿ ಏನೋ ಸಿಗುತ್ತೇನೋ ಅಂತ. ನನ್ನ ಮೈದ ನನ್ನ ಮನೆಗೆ ಇದ್ರಲ್ಲ, ಎಲ್ಲ ಅಲ್ಲೊಂದು ಇಲ್ಲೊಂದು ಮದುವೆ, ವಯಸ್ಸು ಹುಡ್ಗನ ಮನೇಲಿ ಇಟ್ಕೊಳ್ಳೋದು, ಒಂದು ಮದುವೆ ಮಾಡಿ ಕಳಿಸ್ಬಿಡೋಣ ಅಂತ ನಮ್ಮ ಮನೆಯವರು, ನಮ್ಮ ತಂದೆ ಹೇಳಿದ್ರು, ಅಪ್ಪ ಮನೇಲಿ ಇಟ್ಕೊಂಡಿರ್ತೀಯ, ಎಷ್ಟು ದಿವಸ ಅಂತ ಇಟ್ಕೊಂತೀಯಪ್ಪ, ಎಲ್ಲನೂ ಸಾಲ ಇಸ್ಕೊಡ್ತೀನಿ ದುಡ್ಡು, ಮದುವೆ ಮಾಡಿ ಕಳಿಸ್ಬಿಡಪ್ಪ, ಹುಡುಗನ ಯಾಕೆ ಮನೆಗೆ ಇಟ್ಕೊಂಡಿದ್ಯಪ್ಪ, ನಿಂದೇ ಸಾಕಾಗೈತೆ ಅಂತ ಹೇಳಿದ್ರು ನಮ್ಮ ತಂದೆ. ನನ್ನ ಆಮೇಲೆ ಇಲ್ಲಿ ಕ್ವಾನಹಳ್ಳಿ ಅಂತ ಐತೆ ದಾವರೆಕೆರೆ ಈ ಕಡೆಗೆ, ನಮ್ಮ ಮನೆಯಿಂದ ಆ ಕಡೆ, ಅಲ್ಲಿ ಹುಡುಗಿ ತಗೊಂಬಂದು ನಾನು ಇನ್ನೂ ಹಸಿ ಬಾಣಂತಿನೇ ನಾನು ಅವ್ರ ಮನೆಗೆ ಇವ್ರ ಮನೆಗೆ ಅಡುಗೆಗೆ ಹೋಗ್ತಾಯಿದ್ದೆ. ಅಡುಗೆಗೆ ಹೋಗಿ ನನ್ನ ನೋಡ್ಕೊತಾ ಇದ್ದೆ ನಾನು.
ಸೊ ಮೈದನ್ ಮದುವೆ ಮಾಡಿಕೊಟ್ರಿ.
ಈ ಅಪ್ಪಂದು ಹ್ಞೂ ಆ ದುಡ್ಡು ಸಾಲ ಇಸ್ಕೊಂಬಂದು ಮದುವೆ ಮಾಡಿಬಿಟ್ರಲ್ಲ, ಅವಾಗೆಲ್ಲ ಆಣ್ಮೆಂಟ್ ಬರ್ಕೊಳ್ಳೋರು ಸರ್, ಬಡ್ಡಿ ಎಲ್ಲ ಆಣ್ಮೆಂಟ್ ಬರ್ಕೊಂಡು ಅವಾಗೇ ಹಿಡ್ಕೊಂಬಿಡೋರು ದುಡ್ಡು.
ಹ್ಞೂ ಹ್ಞೂ
ನೀನು ಎಷ್ಟು ವರ್ಷ ತೀರ್ಸ್ತೀಯಪ್ಪ, ಇಷ್ಟು ಹಿಡ್ಕೊಂಡು ನಾವು ಕೊಟ್ಟಿದ್ದೀವಿ ಅಂತೇಳಿ, ಇಷ್ಟು ವರ್ಷಕ್ಕೆ ತೀರ್ಸ್ಬಿಡ್ಬೇಕು ನೋಡಿ, ಹಿಡ್ಕೊಂಡಿದ್ದೀವಿ ನಾವು ದುಡ್ಡು ಅಂತೇಳಿ ದುಡ್ಡು ಹಿಡ್ಕೊಂಡು ಕೊಡ್ತಾಯಿದ್ರು.
ಹ್ಞೂ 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 ಹ್ಞೂ
10,000 ಕೊಟ್ಟರೆ ಒಂದು 2,000 ಹಿಡ್ಕೊಂಬಿಟ್ಟಿರೋರು, ಅದರಲ್ಲೇ 8,000 ಕೊಡೋರು.
ಹ್ಞೂ
ಈ ಥರ ಎಲ್ಲ ಇತ್ತು ಅವಾಗ ಆಣ್ಮೆಂಟ್ ಪತ್ರ ಅಂತ.
ಹ್ಞೂ ಆಯಿತು.
ಹಂಗೆ ಇಸ್ಕೊಂಬಂದು ಮದುವೆ ಮಾಡಿಬಿಟ್ರು. ನಾನಿನ್ನೂ ಹಸಿ ಬಾಣಂತಿ, ಇನ್ನೂ ಮದುವೆ ಮಾಡ್ಕೊಂಡು ನಾನು ಸಣ್ಣ ಮಕ್ಕಳು, ನಾನು ಮದುವೆಗೆ ಹೋಗೋ ಹಾಗಿಲ್ಲ, ಸಣ್ಣ ಮಕ್ಕಳು ನನಗೆ. ಸರಿ, ನಾನು ಮನೇಲೇ ಇದ್ದೆ. ಇವರು ಮದುವೆ ಮಾಡಿಕೊಂಡ್ರು. ಒಂದು 3 ತಿಂಗಳಿದ್ರ ಜೊತೇಲಿ ನಮಗೂ ಅವ್ರಿಗೆ ನಾನು ಮಾತೇ ಆಡ್ತಿರ್ಲಿಲ್ಲ, ಹೇಳ್ಬಾರ್ದು ಅವೆಲ್ಲ ಪಬ್ಲಿಕಲ್ಲಿ. ಹೊರಟೋದ್ರು ಅವರು, ಹೋಗ್ಬಿಟ್ರು ಅವರು.
ಗಂಡ ಹೆಂಡತಿ ಹೊರಟೋದ್ರು. ನಂದು ಮಾಮೂಲಿ ಈ ಅಪ್ಪ ತರೋದು, ಈಚೆ ಮಾತಾಡ್ಬಿಟ್ಟು ಆಣ್ಮೆಂಟ್ ಬರ್ಸ್ಕೊಂಡು ಕಳ್ಸೋರಲ್ಲ ನಿಮ್ಮಂಥ ದುಡ್ಡು ಕೊಟ್ಟು, ಅದಕ್ಕೆಲ್ಲ ಕಟ್ಟಬೇಕು ಇವರು. ಅಲ್ಲಿ ಬರೋ ಸಂಬಳ 3 ರೂಪಾಯಿ, ಅವ್ರು ವಾರಕ್ಕೆ 3 ರೂಪಾಯಿ ಬರೋದು. ಆವಾಗ ಅಷ್ಟು ತುಂಬ ತೊಂದರೆ ಇತ್ತು. ಆ ವೀರೇಶ ಟೆಟ್ ಕಟ್ಟಿರಲಿಲ್ಲ ಇನ್ನೂ ಅವಾಗ ದಾಸರಳ್ಳಿಲಿ. ಅಂಥ ಟೈಮಲ್ಲಿ ಅದೆಲ್ಲ ಗದ್ದೆ ಹೊಲ ಎಲ್ಲ ಇತ್ತು. ಒಂದು ಮರದ ಮಿಷಿನ್ ಇತ್ತು ಅಲ್ಲಿ. 3 ರೂಪಾಯಿ ಸಂಬಳ ತಂದರೆ ಅವರು ಲಿಂಗಾಯತರು ಅಂತ ದುಡ್ಡು ಕೊಟ್ಟಿದ್ದರು. ಅಯ್ಯಪ್ಪ ಮನೆ ಬಾಗಿಲಿಗೆ ಬಂದ್ಬಿಡೋರು, ಏನಪ್ಪ ನಾರಾಯಣಪ್ಪ ದುಡ್ಡು ಕೊಡಪ್ಪ ಇಲ್ಲಿ ಅಂತ ಬಂದುಬಿಟ್ರೆ ದುಡ್ಡು ಕೊಟ್ಟು ಕಳಿಸ್ಬಿಡೋರು ಅವ್ರು. ಬಂದು ಸಂಬಳ ಸಾಯಂಕಾಲ, ಶನಿವಾರ ಸಾಯಂಕಾಲ ಬರುತ್ತೆ ಅಂತ ಗೊತ್ತಿತ್ತು, ಕರೆಕ್ಟಾಗಿ ಮನೆಗೆ ಬರೋರು. ನೋಡೋ ಮಕ್ಕಳು ಮರಿ ಖರ್ಚು ಮಾಡ್ಕೊಂಬಿಡ್ತೀಯ ನೀನು, ಒಂದೇ ಮಾತು ನಾನು ಹೇಳೋದು, ಚೆನ್ನಾಗಿರಲ್ಲ, ಆಮೇಲೆ ಮನೆ ಹತ್ರ ಜಗಳ ಮಾಡ್ತೀನಿ ನಾನು, ಫಸ್ಟ್ ನಿನ್ಗೆ ಏನು ಬರುತ್ತೆ ಅದು ನನಗೆ ಕೊಟ್ಬಿಡು ಅಂತ ಹೇಳೋರು.
ಮತ್ತು ಮನೆಗೆ?
ಅಯ್ಯೋ ಮನೆಗೆ ಹೋದ್ರಿ, ನಾನಿದ್ನಲ್ಲ 2 ಮಕ್ಕಳು ಎತ್ಕೊಂಡು ಕುಡಿಸ್ತಾ ಇರೀ, ನಾಯಿ ಪಾಡೋದು ಆ ಕಡೆ ಒಂದು ಈ ಕಡೆ ಒಂದು, ಎರಡು ಹೋಗುದು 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 ನನ್ನ ಜೀವನ ತಿಂದುಬಿಡವು. ಅವು ಕೊಟ್ಟೆಗೇನೂ ಇಲ್ಲ. ನಾನು ಕೆಲಸದ ಮನೇಲಿ ಯಾರೂ ನನಗೆ ಕೊಡ್ತಾ ಇರಲಿಲ್ಲ, ಹೊಟ್ಟೆಗೆ ಕೊಡ್ತಿರ್ಲಿಲ್ಲ ಆವಾಗ. ನನ್ನ ಮುಂದೆನೇ ಮಾಡ್ಕೊಂಡು ತಿನ್ನೋರು. ನಾವು ಬಾಯಿ ಇಲ್ಲ ನನಗೆ, ಇಷ್ಟು ಬಾಯಿ ಇಲ್ಲ ಸರ್ ನನಗೆ ಅವಾಗ. ಮೂಗಿ ಥರ ಇರೀನಿ, ಎಷ್ಟು ಕೆಲಸ ಬೇಕೋ ಅಷ್ಟು ಕೆಲಸ ಮಾಡ್ಕೊಡ್ತಿದ್ದೆ ಸರ್. ಎಲ್ಲ ಡಬಲ್ ಡಬಲ್ ಕೆಲಸ ಮಾಡಿಸು ಸರ್. 12 ಗಂಟೆ ಅದು ಮನೆಗೆ ಕಳಿಸ್ತಾ ಇರಲಿಲ್ಲ. ಮಕ್ಳಿಗೆ ಬಾಯಿಗೆ ಬಟ್ಟೆ ಕಟ್ಬಿಟ್ಟು ಹೋಗ್ತಾ ಇದ್ದೆ. ಹೊಳತ್ರೆ ಅಕ್ಕಪಕ್ಕ ನೋಡ್ತಾರೆ ಅಂತ ತಡ್ಕೊಳಕ್ಕಾಗಲ್ಲ ಸರ್ ನನ್ನ ಕೈನಲ್ಲಿ. ಎಷ್ಟೋ ವರ್ಷ ಆಗೋಯ್ತು ಅಷ್ಟೇ ಸರ್. ಆಮೇಲೆ ಬರ್ತಾಯಿದ್ದೆ, ಬೀಗ ತೆಗಿತಾ ಇದ್ದೆ ಬಂದು. ಅದರೊಳಗೆ ಯಜಮಾನ್ರಿಗೆ ಅಡುಗೆ ಮಾಡಿಕ್ಬೇಕು. 12 ಗಂಟೆಗೆಲ್ಲ ಊಟಕ್ಕೆ ಬಂದ್ಬಿಡೋರು. ಅವಾಗ ಮಕ್ಕಳಿಗೆಲ್ಲ ಬಾಯಿ ಇಲ್ಲ, ಬಟ್ಟೆ ಕಟ್ಟಿರೋದೆಲ್ಲ ಬಿಚ್ಚಿ ಮಕ್ಳಿಗೊಂಚೂರು ತಿನ್ನಿಸ್ಬಿಟ್ಟು ನೀರು ಕುಡಿಸಿ ಜಗಳ ಮಾಡಿಬಿಡೋರು. ಏನಕ್ಕೆ ಏನಕ್ಕೇನು ಅರ್ಥನೇ ಮಾಡ್ಕೊತಿರ್ಲಿಲ್ಲ. ನಾನು ತಂದು ಹಾಕಿದ್ರಲ್ವ ಮನೆಗೆ ಅಂತ ತಿಳ್ಕೊತಾನೆ ಇರಲಿಲ್ಲ. ನನ್ನ ಮಕ್ಕಳು ಬೈತವೆ, ಏನು ಅಣ್ಣನ ಬಗ್ಗೆ ಹಿಂಗೆಲ್ಲ ಮಾತಾಡ್ಬಿಟ್ಟಿದ್ದೀಯ, ಅವಕ್ಕೇನು ಗೊತ್ತಿಲ್ಲ ಪಾಪ. ಇರೋದು ನಾನು ಹೇಳ್ತಾ ಇದ್ದೀನಿ, ದೇವ್ರ ಕುಂದಂಗೆ ಕೂತಿದ್ದೀರಾ, ದೇವಸ್ಥಾನ ಇದ್ದಂಗೆ ಇದೆ ಇದು. ನನಗೂ ಚಿಕ್ಕ ವಯಸ್ಸು, ಇನ್ನೂ 15 ವರ್ಷ ಆಗಿಲ್ಲ ನನಗೆ. ಎಲ್ಲ ಮಾಡಿ.